ಕೆಟ್ಟ ಯೋಚನೆಗಳಿಂದ ಮುಕ್ತನಾಗಿದ್ದ ಧೃತರಾಷ್ಟ್ರನು ಪಾಂಡವ ಮಕ್ಕಳಿಗೆ ಒಳ್ಳೆಯವನಾಗ ಬಯಸಿ, ನನಗೀಗ ಪಾಂಡವರ ಬಗ್ಗೆ ಕೋಪವು ಹೋಗಿದೆ, ಅವರನ್ನು ನಾನು ಈಗ ನಿಜವಾದ ಪ್ರೀತಿಯಿಂದ ಆಲಿಂಗಿಸಿಕೊಳ್ಳುವೆ ಎಂದನು. ಅಂತೆಯೇ ಮೊದಲು ಭೀಮಾರ್ಜುನರನ್ನು, ನಂತರ ನಕುಲ ಸಹದೇವರನ್ನು ಒಬ್ಬೊಬ್ಬರನ್ನಾಗಿ ಪ್ರೀತಿಯಿಂದ ಆಲಿಂಗಿಸಿಕೊಂಡನು. ಎಲ್ಲರೂ ಸಮಾಧಾನದ ನಿಟ್ಟುಸಿರು ಬಿಟ್ಟರು. ಆದರೆ ಇನ್ನೂ ಅವರು ಅಪಾಯದಿಂದ ಪಾರಾಗಿರಲಿಲ್ಲ. ಅವರ ಮೇಲೆ ಕೋಪವಿದ್ದ ಗಾಂಧಾರಿಯನ್ನು ಇನ್ನೂ ಭೇಟಿ ಮಾಡಬೇಕಿದ್ದಿತು. ಅವಳು ಅವರನ್ನು ಶಪಿಸಬೇಕೆಂದುಕೊಂಡಿದ್ದಳು. ಅವಳ ಮನಸ್ಸನ್ನು ತಿಳಿದು ಅಲ್ಲಿಗೆ ಬಂದಿದ್ದ ವ್ಯಾಸರು, ಗಾಂಧಾರಿ, ನಿನ್ನ ಮನಸ್ಸಿನಲ್ಲೇನಿದೆ ಎಂಬುದು ನನಗೆ ಗೊತ್ತು. ಅದು ಸರಿಯಲ್ಲ ಮಗಳೇ. ಮಗನ ಅತಿಶಯ ಪ್ರೀತಿಯಿಂದಾಗಿ ನೀನು ಪಾಪಚಿಂತನೆ ಮಾಡುತ್ತಿರುವೆ. ಕ್ಷಮಾಶೀಲಳಾಗಲು ಪ್ರಯತ್ನಿಸು. ದುರ್ಯೋಧನನು ರಣರಂಗಕ್ಕೆ ಹೊರಡುವ ಮುನ್ನ ಬೀಳ್ಕೊಡುವುದಕ್ಕೆ ಬಂದಾಗ, ಅಮ್ಮ, ಯಶಸ್ವಿಯಾಗೆಂದು ಹರಸು, ನಿನ್ನ ಬಾಯಿಂದ ಬಂದರೆ ನಾನು ಯುದ್ಧದಲ್ಲಿ ಗೆಲ್ಲುವೆ, ಹರಸಮ್ಮ ಎಂದು ಕೇಳಿದಾಗ, ನೀನು ಎಲ್ಲಿ ಧರ್ಮವೋ ಅಲ್ಲಿ ಜಯವಪ್ಪ ಎಂದೆ. ಗಾಂಧಾರಿ, ನಿನಗೆ ಗೊತ್ತಿತ್ತು ಅವನು ಗೆಲ್ಲಲಾರ, ಅವನು ಧರ್ಮ ಮಾರ್ಗದಲ್ಲಿಲ್ಲ ಎಂದು. ಈಗ ನೀನು ಈವರೆಗೆ ಮಾಡಿದ ಒಳಿತನ್ನೆಲ್ಲ ತೊಳೆದು ಬಿಡುವುದು ವಿಹಿತವಲ್ಲ. ನಿನಗಿರುವಷ್ಟು ತಾಳ್ಮೆ ಯಾರಿಗಿದೆ ಮಗಳೇ? ನೀನು ಈ ಸಿಟ್ಟನ್ನು ಬಿಡಲೇಬೇಕು. ಪಾಂಡವರು ಅದಕ್ಕೆ ಅರ್ಹರಲ್ಲ ಎಂದನು. ಮೌನವಾಗಿ ಕೇಳಿದ ಗಾಂಧಾರಿ ಕೊನೆಗೆ, ಅಪ್ಪ, ನಾನು ಕೋಪವನ್ನು ಬಿಟ್ಟಿದ್ದೇನೆ. ಮಕ್ಕಳ ಸಾವು ನನ್ನ ಬುದ್ಧಿಯನ್ನು ಸ್ವಲ್ಪ ಭ್ರಮಿಸುವಂತೆ ಮಾಡಿತ್ತು. ಪಾಂಡವರು ಈ ಯುದ್ಧವನ್ನು ನಡೆಸಿ ಸರಿಯಾದುದನ್ನೇ ಮಾಡಿರುವರು. ಅವರ ಮೇಲೆ ನನಗೆ ಕೋಪವಿಲ್ಲ. ನನ್ನ ಮಗನೇ ಬಯಸಿದ್ದರಿಂದ ಅವರು ಯುದ್ಧ ಮಾಡಬೇಕಾಯಿತು. ಅದು ನನಗೆ ಗೊತ್ತು. ನನಗೆ ಕೋಪ ಬಂದಿರುವುದು ಅದಕ್ಕಲ್ಲ. ಭೀಮನು ತನ್ನ ತಮ್ಮನ ರಕ್ತವನ್ನೇ ಕುಡಿದನಲ್ಲ, ಅದಕ್ಕೆ. ಅವನು ದುರ್ಯೋಧನನನ್ನು ಅನ್ಯಾಯ ಮಾರ್ಗದಿಂದ ಕೊಂದನಲ್ಲ, ಅದಕ್ಕೆ. ರಾಜ್ಯದಾಸೆಯಿಂದ ಭೀಮನು ಹೀಗೆ ಮಾಡಿರುವನಲ್ಲ, ಅದು ನನ್ನನ್ನು ಸುಡುತ್ತಿದೆ ಎಂದಳು. ಅವಳ ಮಾತನ್ನು ಕೇಳಿದ ಭೀಮನು ಹತ್ತಿರ ಬಂದು ಕೃಷ್ಣನು ತಮಾಷೆಯನ್ನು ನೋಡುತ್ತಿರಲು ತುಂಬು ಮೃದುವಾದ ಧ್ವನಿಯಲ್ಲಿ ಭೀಮನು, ಅಮ್ಮ, ದುರ್ಯೋಧನನೊಡನೆ ಯುದ್ಧ ಮಾಡುವಾಗ ನಾನು ಅನ್ಯಾಯ ಮಾಡಿದೆ, ಒಪ್ಪಿಕೊಳ್ಳುತ್ತೇನೆ.
ಇಲ್ಲದಿದ್ದರೆ ಅವನನ್ನು ಕೊಲ್ಲಲು ಆಗುತ್ತಿರಲಿಲ್ಲ. ನನ್ನ ಪ್ರಾಣರಕ್ಷಣೆಗಾಗಿ ನಾನು ಹಾಗೆ ಮಾಡಬೇಕಾಗಿತ್ತು. ನೀನು ಈ ನನ್ನ ತಪ್ಪನ್ನು ಕ್ಷಮಿಸಬೇಕು. ನಿನ್ನ ಮಗನಂತಹ ಯೋಧ ಮೂರು ಲೋಕಗಳಲ್ಲಿಯೂ ಇರಲಿಲ್ಲವಮ್ಮ. ನ್ಯಾಯೋಚಿತ ಯುದ್ಧದಲ್ಲಿ ಅವನನ್ನು ನಾನೇನು, ಇಂದ್ರನೂ ಕೊಲ್ಲಲು ಸಾಧ್ಯವಿರಲಿಲ್ಲ. ಆದರೆ ದುರ್ಯೋಧನನು ಪಾಪಿ. ನಮ್ಮನ್ನು ವರ್ಷಗಟ್ಟಲೆ ಅನ್ಯಾಯವಾಗಿ ಹಿಂಸಿಸಿದ. ತನ್ನಿಚ್ಛೆಗೆ ವಿರೋಧವಾಗಿ ಅಣ್ಣನಾದ ಯುಧಿಷ್ಠಿರನನ್ನು ಈ ಯುದ್ಧದಲ್ಲಿ ತೊಡಗುವಂತೆ ಮಾಡಿದ. ನಾನು ಅವನ ತೊಡೆಯೊಡೆದುದಕ್ಕೆ ನಾನು ಮಾಡಿದ ಪ್ರತಿಜ್ಞೆಯೇ ಕಾರಣ. ದ್ರೌಪದಿಯನ್ನು ಅವಮಾನಗೊಳಿಸಿದಾಗಲೇ ನಾನು ಹಾಗೆ ಮಾಡಿದ್ದಿದ್ದರೆ ನಿನಗೆ ಕೋಪ ಬರುತ್ತಿರಲಿಲ್ಲ. ಬದಲಿಗೆ ನಾನು ಮಾಡಿದ್ದು ಸರಿಯೆಂದೇ ಹೇಳುತ್ತಿದ್ದೆ. ಆದರೆ ಆಗ ಅಣ್ಣ ಯುಧಿಷ್ಠಿರನು ನನ್ನನ್ನು ತಡೆದ. ಆ ಪ್ರತಿಜ್ಞೆಯನ್ನು ನಾನು ಪೂರೈಸಿಕೊಳ್ಳಲು ಇಷ್ಟೆಲ್ಲ ವರ್ಷ ಕಾಯಬೇಕಾಯಿತು ಎಂದನು. ಗಾಂಧಾರಿಯು, ಭೀಮ, ನನ್ನ ಮಗ ದುರ್ಯೋಧನನನ್ನು ಲೋಕೈಕ ವೀರನೆಂದು ಹೊಗಳಿರುವೆ. ನಿನ್ನನ್ನು ನಾನು ಕ್ಷಮಿಸುತ್ತೇನೆ. ಆದರೆ ನನ್ನ ಮಗ ದುಶ್ಯಾಸನನ ರಕ್ತ ಕುಡಿದೆಯಲ್ಲ, ನಿನ್ನ ತಮ್ಮನ ರಕ್ತವನ್ನು, ಅದು ಕ್ರೂರವಲ್ಲವೇ? ಅದಕ್ಕೇನು ಹೇಳುತ್ತೀ ಎನ್ನಲು ಇದು ಮುಂದುವರಿಯುವುದು.